ಫೈನಲ್ ಫೈನಲ್ ಹಂತಕ್ಕೂ ಕೂಡ ಬರ್ತಾ ಇದೆ Bigboss, ಯಾರು ವಿನ್ ಆಗ್ಬೋದು ಅನ್ನುವಂಥ ಕುತೂಹಲ. ಸೊ ಜೊತೆಗೆ ಈ ವಿನ್ ಆಗೋಕ್ಕೋಸ್ಕರ ಕೆಲವು ಸಾರಿ ಇಂಥ ಗಿಮಿಕ್ಗಳು ಕೂಡ ಆಗುತ್ತಾ Bigboss ಮನೆಯಲ್ಲಿ ಅನ್ನುವಂಥದ್ದು ಚರ್ಚೆ.
ಇಲ್ಲ, ನಾವು ಇಷ್ಟು Bigboss ಏನು ಫಸ್ಟ್ ಸೀಸನ್ ಇಂದ ಹಿಡಿದು ನೈನ್ ಸೀಸನ್ ಗಂಟ Bigboss ಬೇರೆ ಆಗಿತ್ತು, ಈ ಸೀಸನ್ನೇ ಬೇರೆ ತರ ಆಗಿದೆ. ಆ, ಎಲ್ಲ ಸೀಸನಲ್ಲೂ ಲವ್ ಆಗಿರ್ಬೋದು, ನಗು ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಇದೆ. ಈ ಸೀಸನ್ ತುಂಬಾ ಡಿಫ್ರೆಂಟು. ವಾರ ವಾರಾಗೂ ಒಬ್ರೊಬ್ರು ಗೆಸ್ಟ್ ಬರ್ತಾರೆ, ಒಂದೊಂದು ಮಾಹಿತಿಗಳು ಕೊಡ್ತಾ ಇರ್ತಾರೆ, ಒಬ್ರೊಬ್ರನ್ನ ಗೈಡ್ ಮಾಡ್ತಾರೆ, ಒಬ್ರನ್ನ ತಿತ್ತಾರೆ, ಈ ತರ ಆಗಿದೆ. ಮತ್ತೆ ಗೇಮ್ಸ್ ಆಗಿರ್ಬೋದು ತುಂಬಾ ಅಗ್ರೆಸಿವ್ ಆಗಿದೆ. ಆ, ಮನೆ ಒಳಗೆ ಇರೋರೆಲ್ಲರೂ ಕಪ್ಗೆ ಹೋರಾಡ್ತಾ ಇದ್ದಾರೆ. ಅದ್ ಯಾರು ಗೆಲ್ತಾರೋ ಗೊತ್ತಿಲ್ಲ, ಯಾರೇ ಗೆದ್ರು ನಮ್ಮವ್ರು ಗೆದ್ದಂಗೆ ಖುಷಿನೇ, ಒಳ್ಳೇದಾಗ್ಲಿ.
ಅಲ್ಲ, ನಿಮ್ಗೆ ಯಾರು ಲೆಕ್ಕಾಚಾರ ಇದೆ, ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅಂತ?
ಹುಡುಗಿ ಅಂತ ಬಂದ್ರೆ ಮೇ ಬಿ ನಂಗೆ Sangeetha ಗೆಲ್ಬೋದು ಅಂತ ಅನ್ಸುತ್ತೆ. ಹುಡುಗರು ಅಂತ ಬಂದ್ರೆ Vinay ಗೆಲ್ಬೋದು ಅಂತ ಅನ್ಸುತ್ತೆ. ನೋಡೋಣ.
ಎಸ್, ಫೈನಲಿ ನಿಮ್ಮ ಲೈಫಲ್ಲಿ Bigboss ತಂದಂತ ಬದಲಾವಣೆ ಏನೆಲ್ಲ ಪ್ಲಾನ್ಸ್ ಇದೆ? ಸಿನಿಮಾ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ಪ್ಲಾನ್ಸ್ ಏನಿದೆ ರಕ್ಷಕ್ ಅಂತ?
ಇಲ್ಲ, Bigboss ಹೋಗೋಕ್ಕಿಂತ ಮುಂಚೆನೂ ಒಂದ್ ಸಿನಿಮಾ ಮುಗ್ಸಿದೆ ಗುರು ಶಿಷ್ಯರು. ಅದಾದ್ಮೇಲೆ Bigboss ಅನ್ನೋ ಒಂದ್ ಸ್ಟೇಜ್ ಸಿಕ್ತು. ಮಧ್ಯದಲ್ಲಿ ಒಂದ್ ಸ್ವಲ್ಪ ಬ್ರೇಕ್ ತಗೊಂಡ್ ಸಿನಿಮಾಗೆ Bigboss ಅವಾರ್ಡ್ ಹೋಗಿ ಬಂದೆ. ಇವಾಗ ಒಂದಷ್ಟು ಜನ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಡಿಡಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಸಿನಿಮಾ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. Bigboss ಅದೊಂದು ನಂಗೆ ಪ್ಲಸ್ ಪಾಯಿಂಟ್ ಆಗಿದ್ದು, ಎಲ್ಲ ಫ್ಯಾಮಿಲಿ ಆಡಿಯನ್ಸ್ಗೆ ರೀಚ್ ಆಗೋ ಥರ. ಇನ್ನು ಮುಂದೆ ಮುಂದಿನ ದಿವಸಗಳಲ್ಲಿ ಎಲ್ಲ ನನ್ನ ಸಿನಿಮಾಗಳದ್ದು ಪ್ಲಾನಿಂಗ್ಸ್ ನಡೀತಾ ಇದೆ, ಹೋಗ್ತಾ ಹೋಗ್ತಾ ಹೇಳ್ತೀವಿ.
ಫೈನಲ್ ಫೈನಲ್ ಹಂತಕ್ಕೂ ಕೂಡ ಬರ್ತಾ ಇದೆ Bigboss, ಯಾರು ವಿನ್ ಆಗ್ಬೋದು ಅನ್ನುವಂಥ ಕುತೂಹಲ. ಸೊ ಜೊತೆಗೆ ಈ ವಿನ್ ಆಗೋಕ್ಕೋಸ್ಕರ ಕೆಲವು ಸಾರಿ ಇಂಥ ಗಿಮಿಕ್ಗಳು ಕೂಡ ಆಗುತ್ತಾ Bigboss ಮನೆಯಲ್ಲಿ ಅನ್ನುವಂಥದ್ದು ಚರ್ಚೆ.
ಇಲ್ಲ, ನಾವು ಇಷ್ಟು Bigboss ಏನು ಫಸ್ಟ್ ಸೀಸನ್ ಇಂದ ಹಿಡಿದು ನೈನ್ ಸೀಸನ್ ಗಂಟ Bigboss ಬೇರೆ ಆಗಿತ್ತು, ಈ ಸೀಸನ್ನೇ ಬೇರೆ ತರ ಆಗಿದೆ. ಆ, ಎಲ್ಲ ಸೀಸನಲ್ಲೂ ಲವ್ ಆಗಿರ್ಬೋದು, ನಗು ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಇದೆ. ಈ ಸೀಸನ್ ತುಂಬಾ ಡಿಫ್ರೆಂಟು. ವಾರ ವಾರಾಗೂ ಒಬ್ರೊಬ್ರು ಗೆಸ್ಟ್ ಬರ್ತಾರೆ, ಒಂದೊಂದು ಮಾಹಿತಿಗಳು ಕೊಡ್ತಾ ಇರ್ತಾರೆ, ಒಬ್ರೊಬ್ರನ್ನ ಗೈಡ್ ಮಾಡ್ತಾರೆ, ಒಬ್ರನ್ನ ತಿತ್ತಾರೆ, ಈ ತರ ಆಗಿದೆ. ಮತ್ತೆ ಗೇಮ್ಸ್ ಆಗಿರ್ಬೋದು ತುಂಬಾ ಅಗ್ರೆಸಿವ್ ಆಗಿದೆ. ಆ, ಮನೆ ಒಳಗೆ ಇರೋರೆಲ್ಲರೂ ಕಪ್ಗೆ ಹೋರಾಡ್ತಾ ಇದ್ದಾರೆ. ಅದ್ ಯಾರು ಗೆಲ್ತಾರೋ ಗೊತ್ತಿಲ್ಲ, ಯಾರೇ ಗೆದ್ರು ನಮ್ಮವ್ರು ಗೆದ್ದಂಗೆ ಖುಷಿನೇ, ಒಳ್ಳೇದಾಗ್ಲಿ.
ಅಲ್ಲ, ನಿಮ್ಗೆ ಯಾರು ಲೆಕ್ಕಾಚಾರ ಇದೆ, ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅಂತ?
ಹುಡುಗಿ ಅಂತ ಬಂದ್ರೆ ಮೇ ಬಿ ನಂಗೆ Sangeetha ಗೆಲ್ಬೋದು ಅಂತ ಅನ್ಸುತ್ತೆ. ಹುಡುಗರು ಅಂತ ಬಂದ್ರೆ Vinay ಗೆಲ್ಬೋದು ಅಂತ ಅನ್ಸುತ್ತೆ. ನೋಡೋಣ.
ಎಸ್, ಫೈನಲಿ ನಿಮ್ಮ ಲೈಫಲ್ಲಿ Bigboss ತಂದಂತ ಬದಲಾವಣೆ ಏನೆಲ್ಲ ಪ್ಲಾನ್ಸ್ ಇದೆ? ಸಿನಿಮಾ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ಪ್ಲಾನ್ಸ್ ಏನಿದೆ ರಕ್ಷಕ್ ಅಂತ?
ಇಲ್ಲ, Bigboss ಹೋಗೋಕ್ಕಿಂತ ಮುಂಚೆನೂ ಒಂದ್ ಸಿನಿಮಾ ಮುಗ್ಸಿದೆ ಗುರು ಶಿಷ್ಯರು. ಅದಾದ್ಮೇಲೆ Bigboss ಅನ್ನೋ ಒಂದ್ ಸ್ಟೇಜ್ ಸಿಕ್ತು. ಮಧ್ಯದಲ್ಲಿ ಒಂದ್ ಸ್ವಲ್ಪ ಬ್ರೇಕ್ ತಗೊಂಡ್ ಸಿನಿಮಾಗೆ Bigboss ಅವಾರ್ಡ್ ಹೋಗಿ ಬಂದೆ. ಇವಾಗ ಒಂದಷ್ಟು ಜನ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಡಿಡಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಸಿನಿಮಾ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. Bigboss ಅದೊಂದು ನಂಗೆ ಪ್ಲಸ್ ಪಾಯಿಂಟ್ ಆಗಿದ್ದು, ಎಲ್ಲ ಫ್ಯಾಮಿಲಿ ಆಡಿಯನ್ಸ್ಗೆ ರೀಚ್ ಆಗೋ ಥರ. ಇನ್ನು ಮುಂದೆ ಮುಂದಿನ ದಿವಸಗಳಲ್ಲಿ ಎಲ್ಲ ನನ್ನ ಸಿನಿಮಾಗಳದ್ದು ಪ್ಲಾನಿಂಗ್ಸ್ ನಡೀತಾ ಇದೆ, ಹೋಗ್ತಾ ಹೋಗ್ತಾ ಹೇಳ್ತೀವಿ.